ಸಂಸಾರದಲ್ಲಿ ಸುಖವಿದೆಯದು ಏನೆಲ್ಲ ಸುಳ್ಳು ನೀ ಯಾಕೆ ಹೇಳ್ತಿ? ಹೆಂಡರ ಮಕ್ಕಳ ಸಲಹಲು ನೀನು ಮತ್ತೊಬ್ಬರನ್ನ ಯಾಕ ತುಳಿತಿ? ಎಷ್ಟಂತ ಗಳಿಸಿ ಗಳಿಸಿ ಇಡತಿ, ಎಷ್ಟಂತ ಗಳಿಸಿ ಗಳಿಸಿ ಇಡತಿ. ನೀ ಹೋಗುವಾಗ ಏನೇನು ಐತಿ, ನೀ ಹೋಗುವಾಗ ಏನೇನು ಐತಿ. ಸುಮ್ಮನೆ ನಂದು ನಂದು ಎನ್ನತೆ, ಬಾಯ್ ಬಾಯ್ ಬಡುಕೋತೆ, ಬಾಯ್ ಬಾಯ್ ಬಡುಕೋತೆ, ಬಾಯ್ ಬಾಯ್ ಬಡುಕೋತೆ, ಬಾಯ್ ಬಾಯ್ ಬಡುಕೋತೆ. ಎಷ್ಟಂತ ಗಳಿಸಿ ಗಳಿಸಿ ಇಡತಿ, ಎಷ್ಟಂತ ಗಳಿಸಿ ಗಳಿಸಿ ಇಡತಿ. ಮುಂಜಾನೆಯಿಂದ ಸಂಜೆ ತನಕ ಪರರ ನಿಲ್ದೆ ನೀ ಯಾಕೆ ಮಾಡ್ತಿ? ಮುಂಜಾನೆಯಿಂದ ಸಂಜೆ ತನಕ ಪರರ ನಿಲ್ದೆ ನೀ ಯಾಕೆ ಮಾಡ್ತಿ? ನಿಲ್ದ ನಿನಗ ಎಚ್ಚರಿಲ್ಲ, ನಿಲ್ದ ನಿನಗ ಎಚ್ಚರಿಲ್ಲ. ನಿಂದಿಸಿಯಾಕ ನೀ ಕೆಡತಿ, ನಿಂದಿಸಿಯಾಕ ನೀ ಕೆಡತಿ. ಎಷ್ಟಂತ ಗಳಿಸಿ ಗಳಿಸಿ ಇಡತಿ, ಎಷ್ಟಂತ ಗಳಿಸಿ ಗಳಿಸಿ ಇಡತಿ. ನೀ ಹೋಗುವಾಗ ಏನೇನು ಐತಿ, ನೀ ಹೋಗುವಾಗ ಏನೇನು ಐತಿ. ಸುಮ್ಮನೆ ನಂದು ನಂದು ಎನ್ನತಿ, ಬಾಯ್ ಬಾಯ್ ಬಡುಕೋತಿ, ಬಾಯ್ ಬಾಯ್ ಬಡುಕೋತಿ.
ಸಂಸಾರದಲ್ಲಿ ಸುಖವಿದೆಯದು ಏನೆಲ್ಲ ಸುಳ್ಳು ನೀ ಯಾಕೆ ಹೇಳ್ತಿ? ಸಂಸಾರದಲ್ಲಿ ಸುಖವಿದೆಯದು ಏನೆಲ್ಲ ಸುಳ್ಳು ನೀ ಯಾಕೆ ಹೇಳ್ತಿ? ಹೆಂಡರ ಮಕ್ಕಳ ಸಲಹಲು ನೀನು ಆ ಆ ಹೆಂಡರ ಮಕ್ಕಳ ಸಲಹಲು ನೀನು ಮತ್ತ ಬರಣ ಯಾಕ ತುಳಿತಿ, ಮತ್ತ ಬರಣ ಯಾಕ ತುಳಿತಿ? ಎಷ್ಟಂತ ಗಳಿಸಿ ಎಷ್ಟಂತ ಗಳಿಸಿ ಗಳಿಸಿ ಇಡತಿ, ಎಷ್ಟಂತ ಗಳಿಸಿ ಗಳಿಸಿ ಇಡತಿ. ಅರಿತು ಬಾಳಿದರೆ ಮಾನವ ಜನ್ಮಕ್ಕೆ ಸ್ವರ್ಗ ಇಲ್ಲೇ ಸಿಗತೈತಿ. ಅರಿತು ಬಾಳಿದರೆ ಆ ಅರಿತು ಬಾಳಿದರೆ ಮಾನವ ಜನ್ಮಕ್ಕೆ ಸ್ವರ್ಗ ಇಲ್ಲೇ ಸಿಗತೈತಿ. ಮರೆತು ನಡೆದರೆ ಗುರು ಪುಟ್ಟರಾಜರ, ಮರೆತು ನಡೆದರೆ ಗುರು ಪುಟ್ಟರಾಜರ ಕೃಪಾ ನಿನಗ ಎಲ್ಲಿ ಸಿಗತೈತಿ, ಕೃಪಾ ನಿನಗ ಎಲ್ಲಿ ಸಿಗತೈತಿ? ಎಷ್ಟಂತ ಗಳಿಸಿ ಎಷ್ಟಂತ ಗಳಿಸಿ ಗಳಿಸಿ ಇಡತಿ, ಎಷ್ಟಂತ ಗಳಿಸಿ ಗಳಿಸಿ ಇಡತಿ. ನೀ ಹೋಗುವಾಗ ಏನೇನು ಐತಿ, ನೀ ಹೋಗುವಾಗ ಏನೇನು ಐತಿ, ಸುಮ್ಮನೆ ನಂದು ನಂದು ಎನ್ನತಿ, ಬಾಯ್ ಬಾಯ್ ಬಡುಕೋತಿ, ಬಾಯ್ ಬಾಯ್ ಬಡುಕೋತಿ, ಬಾಯ್ ಬಾಯ್ ಬಡುಕೋತಿ, ಬಾಯ್ ಬಾಯ್ ಬಡುಕೋತಿ.
ನೀ ಉಣ್ಣೋದು ಪಡಿ ಅಕ್ಕಿ, ಮಲಗುವುದು ಅರ್ಧ ಮಂಚ, ಬಡದಾಡೋದು ಎಷ್ಟು ರೀ? ಒಂದು ವಿಚಿತ್ರ ನಿಮಗೆ ಹೇಳ್ತೀನಿ, 84 ಲಕ್ಷ ಜೀವರಾಶಿಗಳಲ್ಲಿ ಗಳಿಸುವುದು ಒಬ್ಬನ ಮನುಷ್ಯ ಅನ್ನ ಒಬ್ಬನ. ಮತ್ತು ಎಲ್ಲ ಪ್ರಾಣಿಗಳು ಪಕ್ಷಿಗಳು ಉಪವಾಸ ಸತ್ತಿಲ್ಲ, ಕರೆ ಗಳಿಸಿಲ್ಲ. ಇವಾಗ ಗಳಿಸ್ಯಾನ, ಹೊಟ್ಟಿನೂ ತುಂಬಿಲ್ಲ. ಎಷ್ಟು ಆಸೆ ಮನುಷ್ಯನಿಗೆ, ಎಷ್ಟು ಎಲ್ಲರಿಗೂ ಗೊತ್ತದ ಇದು ನಾ ಇರುತನ ಅಟ್ಟೆ, ಸತ್ತ ಬಳಕ ಒಯ್ಯಂಗಿಲ್ಲ, ಸತ್ತ ಬಳಕ ತಡ ಆದ್ರ ಯಾರೂ ಕುಂದ್ರಂಗಿಲ್ಲ, ಮುಟ್ಟಿದ್ರ ಜಳಕ ಮಾಡಿ ಒಳಗೆ ಒಯ್ತಾರ, ಒಳಗೆ ಒಯ್ದ್ರ ಮನಿ ಸಾರ್ಸೋದಾಕೈತೆ ಅಂತ ಹೊರಗೆ ಕೂಡಿಸ್ತಾರ. ಇಟ್ಟು ಗೊತ್ತಿದ್ರು ಇಷ್ಟು ಬಡ್ಕೊಂತೈತಿ, ಏನು ಒಯ್ಯುದಿದ್ರು ಎಷ್ಟು ಗಳಿಸ್ತಿರ್ಬೇಕು, ಎಷ್ಟು ಮಂದಿ ಮನಿ ಮುರಿತಿರ್ಬೇಕು, ಎಷ್ಟು ಮಂದಿ ಚಪ್ಪಗಾಲಿ ಎರಿತಿರ್ಬೇಕಪ್ಪ. ಒಯ್ಯುವುದಿಲ್ಲ. ಹೋಗುವಾಗ ಸಹಿತ ಖಾಲಿ ಹಾತ್ ಜಾಯಂಗೆ, ಬರಿಗೈಲಿ ಬಂದೀವಿ ಬರಿಗೈಲಿ ಹೊಂಟೀವಿ ಅಂತ ಗೊತ್ತಿದ್ರು ಕೂಡ ಎಷ್ಟು ಬಡ್ದ್ಯಾಡಿ ಬಡ್ದ್ಯಾಡಿ ಗಳಿಸ್ತೈತಿ ಮನುಷ್ಯ. ಅದಕ್ಕೆ ಹೇಳ್ತಾರ, ಮಸನವೇ ಘಮಘಮ ಅಣತಿತ್ತು ಶವಗಳ ಹೂತಿಟ್ಟ, ಶವಗಳ ಹೂತಿಟ್ಟ ಆ ಹೆಣದ ರಾಶಿಯ ಮೇಲೆ ಹೂಗಳು, ಆದ್ರೆ ಕೊಳತು ನಾರುತ್ತಿತ್ತು ನಮ್ಮ ಮಣಮಣಗಳು ಎಲ್ಲ ಮನೆಯ ಒಳಗ. ಒಮ್ಮೆ ಸುಮ್ಮನೆ ಸ್ಮಶಾನಕ್ಕೆ ಹೋಗಿ ನೋಡ್ರಿ, ನೀವು ಹೋಗ್ಬೇಕು ಅವಾಗ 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 ಸುಮ್ಮನೆ ಹೋಗ್ತಾ ಇರಬೇಕು. ಹೋದ್ನಂತ ಒಬ್ಬ ಮನುಷ್ಯ ಮನಸ್ಸು ನಿಂತು ಮರ ಮರ ಮರಿಗ್ತಂತ. ಏನಂತ ಹೇಳ್ರಿ, ಅಲ್ಲ ಇಷ್ಟು ಬೂದಿ ಆಗಾಕ ಇಷ್ಟು ವರ್ಷ ಉರಿದು ಬರುದಲ್ಲ, ಇಷ್ಟು ಬೂದಿ ಆಗಾಕ ಇಷ್ಟು ವರ್ಷ ಉರಿದು ಬರುದಲ್ಲ ಅಂತ ತಿಳ್ಕೊಂಡು ಮನುಷ್ಯನ ಮನಸ್ಸು ಹಿಂಗೆ ಅಂತಿತ್ತಂತಂದ ಬಳಕ ನೀವು ವಿಚಾರ ಮಾಡ್ರಿ ಬಂಧುಗಳೇ, ಜೀವನದೊಳಗೆ ಏನೇನು ಒಯ್ಯಂಗಿಲ್ಲ. ಎರಡೇ ಎರಡು, ಒಂದು ಧರ್ಮ, ಒಂದು ಪಾಪ, ಒಂದು ಪುಣ್ಯ, ಒಂದು ಕರ್ಮ ಅಷ್ಟೇ ಒಯ್ತೀವಿ. ಚಲೋ ಅಂದ್ರೆ ಸಾಕು, ಅವ ಸ್ವರ್ಗದಾಗಿದ್ದಂಗೆ, ಕೆಟ್ಟ ಅಂದ್ರೆ ಅವ ನರಕಕ್ಕೆ ಹೋದಂಗಂತ. ಅದಕ್ಕೆ ಬದುಕಿನೊಳಗೆ ಎಲ್ಲರೂ ಜೀವನ ಸಫಲತೆ ಆಗಬೇಕಾಗಿದ್ರೆ ಸಂಪತ್ತಿಗೆ ಆ ಸಂಸ್ಕಾರ ಒಂದಿದ್ರೆ ಸಾಕು. ಆ ಸಂಪತ್ತಿಗೆ ಗರ್ವ ಬಂತಂದ್ರೆ ನಮ್ಮ ಮನೆ ಮುರಿತಾವು, ಅವಹೇಳನ ಆಗ್ತಾವು. ಅದಕ್ಕೆ ಆಘಾತಕಾರಿ ಸುದ್ದಿ ಯಾವುದಂದ್ರೆ ಈ ಸಂಪತ್ತಿಗೆ ಸಂಸ್ಕಾರ ಬೆರೆಯಕ್ಕಂತ ತಿಳ್ಕೊಂಡು ಇಷ್ಟೆಲ್ಲ ಪುರಾಣ ಪ್ರವಚನ ಕಾರ್ಯಕ್ರಮ.